ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಪ್ರೇಮಿಯ ಪ್ರೇಮ ಸಂದೇಶ ಏನುಂಟು, ಅವರು ಸೀಕ್ರೆಟಾಗಿ ನಿಮಗೆ ಏನು ಹೇಳಬೇಕು ಅಂತ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಏನಾದರೂ ಯೂಸ್ ಆಗ್ತಾ ಉಂಟು, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನನ್ನ ಆರಾಧ್ಯ ದೇವವಾದ Koragajja ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಹಾಗೆಯೇ ಆ ಪ್ರೀತಿ ಶಾಶ್ವತವಾಗಿರಲಿ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಅದು ಆದಷ್ಟು ಬೇಗ ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜನನ್ನು ಪ್ರಾರ್ಥಿಸುತ್ತೇನೆ. ನೋಡಿ, ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳಿರ್ಬೋದು, ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು, ಆನಂತರ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಪ್ರೇಮಿ, ಅವರನ್ನು ನೆನಪು ಮಾಡಿಕೊಂಡು ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂವು ನಿಮಗೆ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ನೀವು ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮನಸ್ಸಿಗೆ ಬರುತ್ತೆ, ಅದನ್ನು ನೀವಿಲ್ಲಿ ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ಯಾರೆಲ್ಲ ಒಂದನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ ನಿಮ್ಮ ಪ್ರೇಮಿಯನ್ನು ನೆನಪು ಮಾಡಿಕೊಂಡು, ಇಲ್ಲಿ ನೀವು ನಿಮ್ಮ ಹೆಲ್ತ್ ಇರ್ಬೋದು, ನಿಮ್ಮ ಬಗ್ಗೆ ನೀವು ಟೇಕ್ ಕೇರ್ ಮಾಡ್ತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ, ತುಂಬ ಕೇರ್ಲೆಸ್ ಆಗಿದ್ದೀರಾ ನಿಮ್ಮ ಬಗ್ಗೆ ನೀವೇ. ಅಂದರೆ ನಿಮ್ಮವರನ್ನು ತುಂಬ ನೀವು ನೆನಪು ಮಾಡ್ಕೊಳ್ತೀರಾ. ನಿಮ್ಮವರು ಇಲ್ಲಿ ನಿಮ್ಮಿಂದ ದೂರ ಆಗಲಿಕ್ಕೆ ನೀವಿಬ್ಬರು ಸಪ್ರೇಷನಲ್ಲಿರ್ಬೋದು, ಬ್ರೇಕಪ್ಪಲ್ಲಿ ಇರ್ಬೋದು, ಅದಕ್ಕೂ ಒಂದು ಕಾರಣ ಉಂಟು. ಅದು ಕೆಲವರಿಗೆ ಫ್ಯಾಮಿಲಿ ಇಶ್ಯೂ ಇರಬಹುದು, ಅಥವಾ ಮನಿ ಇಶ್ಯೂ ಇರ್ಬೋದು, ಅಥವಾ ಕಾಸ್ಟ್ ರಿಲೇಟೆಡ್ ಪ್ರಾಬ್ಲಮ್ ಇರ್ಬೋದು. ಸೊ ಈ ಎಲ್ಲ ಕಾರಣಗಳಿಂದ ಅವರು ನಿಮ್ಮಿಂದ ದೂರ ಆಗಿರಬಹುದು. ಆದರೆ ನಿಮ್ಮಿಂದ ದೂರ ಆಗಿದ್ದಾರೆ ಅಂದ ತಕ್ಷಣ ಅವರು ನಿಮ್ಮಿಂದ ಸಂಪೂರ್ಣವಾಗಿ ದೂರ ಆಗಿದ್ದಾರೆ ಅಂತ ಅಲ್ಲ. ಅವರ ಮನಸ್ಸಿನಲ್ಲಿ ಇವತ್ತಿಗೂ ನೀವೇ ಇದ್ದೀರಾ, ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಪ್ರೀತಿ ಅನ್ನೋದು ಅವರ ಮನಸ್ಸಿನಲ್ಲಿ ಇದ್ದೇ ಇರುತ್ತೆ ನಿಮ್ಮ ಬಗ್ಗೆ. ಆದರೆ ಅವರು ತಾತ್ಕಾಲಿಕವಾಗಿ ನಿಮ್ಮಿಂದ ದೂರವಾಗಿರಬಹುದು, ಅದು ಅವರ ಜೀವನದಲ್ಲಿರುವಂತಹ ಸಮಸ್ಯೆಗಳಿಂದಾಗಿ. ನೀವು ಅಂದ್ಕೊಳ್ಬೋದು ಅವ್ರು ನಿಮ್ಮ ಜೊತೆ ಮಾತನಾಡ್ತಾರೆ, ನೀವು ಕಾಲ್ ಮಾಡಿದರೆ ಇಲ್ಲ. ಕೆಲವರಲ್ಲಿ ನೋ ಏನಂದರೆ ಬ್ರೇಕಪ್ ಆಗಿದೆ, ನೋ ಕಾಲ್ ಇರ್ಬೋದು, ಸಪ್ರೇಷನಲ್ಲಿದ್ದೀರಾ. ಆದ್ರೂ ನೀವು ಅಂದ್ಕೊಳ್ತಾ ಇದ್ದೀರಾ ಅವರು ಒಟ್ಟಿಗಿದ್ರು ಇಲ್ಲದಿದ್ರೂ ಯಾಕೋ ಅವರು ನನ್ನಿಂದ ದೂರ ಆಗಿದ್ದಾರೆ, ಅವರು ಸರಿಯಾಗಲ್ಲ, ಅವರು ಬೇಕಂತಲೇ ಈ ಥರ ಮಾಡ್ತಾ ಇದ್ದಾರೆ, ಅವರ ಮನಸ್ಸಿನಲ್ಲಿ ನನ್ನ ಬಗ್ಗೆ ಒಂಚೂರು ಕೂಡ ಪ್ರೀತಿ ಇಲ್ಲ, ಕನ್ಸರ್ನ್ ಇಲ್ಲ ಅಂತ. ಬಟ್ ಆ್ಯಕ್ಚುಲಿ ಹಾಗಿಲ್ಲ, ಅವರ ಮನಸ್ಸಿನಲ್ಲಿ ಇವತ್ತಿಗೂ ನೀವೇ ಇದ್ದೀರಾ, ನಿಮ್ಮ ಬಗ್ಗೆ ತುಂಬ ಪ್ರೀತಿ ಉಂಟು.
ಅವರು ಈಗಲೂ ನಿಮ್ಮ ಜೊತೆ ಬಂದು ಇರಬೇಕು, ಎಲ್ಲನೂ ಸರಿ ಮಾಡಬೇಕು ಅಂತ ಆಸೆ ಉಂಟು. ಆದರೆ ಅವರ ಜೀವನದಲ್ಲಿ ಇರುವಂತಹ ಕೆಲವೊಂದು ಸಮಸ್ಯೆಗಳು ಅದೆಲ್ಲ ಸರಿಯಾಗಬೇಕು. ಯಾವುದೇ ಒಂದು ನೆಕ್ಸ್ಟ್ ಸ್ಟೆಪ್ ತಗೊಂಡ್ರೂ ಅದರಿಂದ ನಮಗೆ ಇಬ್ಬರಿಗೂ ಕೂಡ ಒಳ್ಳೆಯದಾಗಬೇಕು ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ತಾತ್ಕಾಲಿಕವಾಗಿ ಅವರು ಯಾವುದೇ ಒಂದು ಸ್ಟೆಪ್ ತಗೊಳ್ಳಿಕ್ಕೆ ರೆಡಿ ಇಲ್ಲ. ಏನಾದರೂ ನಾನು ಸ್ಟೆಪ್ ತಗೊಂಡ್ರೆ ಅದು ನಮ್ಮಿಬ್ಬರನ್ನು ಶಾಶ್ವತವಾಗಿ ಜೊತೆಗೆ ಇರುವ ಥರ ಮಾಡಬೇಕು, ನಾವ್ಯಾವತ್ತೂ ದೂರ ಆಗಬಾರ್ದು, ಆ ಥರ ಡಿಸಿಷನ್ ಇರಬೇಕು ಅಂತ ನಿಮ್ಮವರು ಅಂದ್ಕೊಳ್ತಾ ಇದ್ದಾರೆ. ನೀವಂದರೆ ನಿಮ್ಮ ವ್ಯಕ್ತಿಗೆ ತುಂಬ ಇಷ್ಟ, ತುಂಬ ಪ್ರೀತಿ ಮಾಡ್ತಾರೆ ನಿಮ್ಮನ್ನು ಮನಸ್ಸಾರೆ. ಇಲ್ಲಿ ನೀವು ಯಾಕೋ ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ ನೀವು. ಸೊ ನೀವು ಸ್ವಲ್ಪ ಧೈರ್ಯದಿಂದ ಇರಬೇಕು. ನಿಮ್ಮ ಮೇಲೆ ನೀವು ನೋಡಿ, ಸ್ವಲ್ಪ ನಿಮ್ಮ ಮೇಲೆ ನೀವು ಕಾನ್ಸಂಟ್ರೇಷನ್ ಮಾಡಿ, ಚೆನ್ನಾಗಿ ಊಟ ಮಾಡಿ, ನಿದ್ದೆ ಮಾಡಿ, ಎಲ್ಲನೂ ಆ ಒಂದು ಡಿವೈನ್ ಟೈಮ್ನಲ್ಲಿ ಸರಿಯಾಗುತ್ತೆ. ನಿಮ್ಮವರು ಯಾವ ಒಂದು ನಿರ್ಧಾರವನ್ನು ತಗೊಂಡ್ರೆ ನೀವಿಬ್ಬರು ಶಾಶ್ವತವಾಗಿ ಒಟ್ಟಿಗಿರ್ತೀರಾ, ನಿಮ್ಮ ಸಮಸ್ಯೆ ದೂರ ಆಗುತ್ತೆ ಅಂತ ಆಗುತ್ತೆ. ಆ ಒಂದು ನಿರ್ಧಾರವನ್ನು ನಿಮ್ಮವರು ಖಂಡಿತವಾಗಿ ತಗೊಂಡೇ ತಗೊಳ್ತಾರೆ. ನಿಮ್ಮ ಪ್ರೀತಿಯಲ್ಲಿ ಏನಾದರೂ ನೋವುಂಟು, ಸಮಸ್ಯೆ ಉಂಟು, ಸಪರೇಷನಲ್ಲಿದ್ದೀರಾ, ನಂಬರ್ ಬ್ಲಾಕ್ ಆಗಿದೆ ಅಂದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಇಲ್ಲಿ ಯಾರೆಲ್ಲ ನಿಮ್ಮ ಹುಡುಗ ಹುಡುಗಿಯನ್ನು ನೆನೆದು ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಹೊಸ ಬದಲಾವಣೆ, ಚೇಂಜಸ್ ಅನ್ನೋದು ನಿಮ್ಮ ಪ್ರೀತಿಯಲ್ಲಿ ಕಾಣ್ತೀರಾ. ಎಲ್ಲ ಒಂದು ಕಡೆ ನಿಮಗೆ ನಿಮ್ಮವರ ಮೇಲೆ, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅವರ ಮೇಲೆ ಸ್ವಲ್ಪ ಡೌಟ್ ಉಂಟು ನಿಮಗೆ, ಏನೋ ಒಂದು ಕ್ಲಾರಿಟಿ ಬೇಕು ನಿಮಗೆ. ಸೊ ಸ್ವಲ್ಪ ಅವರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳಿಕ್ಕೆ ಟ್ರೈ ಮಾಡಿ. ನಿಮಗೆ ಅವರ ಮೇಲೆ ಏನಾದರೂ ಡೌಟ್ ಇದ್ದರೆ, ಏನೋ ಒಂದು ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಕಾಡ್ತಾ ಉಂಟು ಅಂದರೆ ಸ್ವಲ್ಪ ಟೈಮ್ ತಗೊಳ್ಳಿ, ಅದರ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳಿ. ಯಾವುದೇ ಒಂದು ಡೌಟ್ ಇರ್ಬೋದು, ಪ್ರಶ್ನೆ ಇರಬಹುದು, ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಆ ಪ್ರಶ್ನೆಗೆ ಉತ್ತರ ಹುಡ್ಕೋದು ಅಥವಾ ಅದರ ಬಗ್ಗೆನೇ ಆಲೋಚನೆ ಮಾಡೋದಕ್ಕಿಂತ ಸ್ವಲ್ಪ ಅದರ ಬಗ್ಗೆ ನಿಜಾಂಶ ಏನು ಅಂತಂತ ತಿಳ್ಕೊಳ್ಳೋದು ಉತ್ತಮ. ಆವಾಗ ನಿಮ್ಮ ಪ್ರೀತಿಯಲ್ಲಿರುವಂತಹ ಏನೇ ಒಂದು ಸಮಸ್ಯೆನೂ ದೂರ ಆಗುತ್ತೆ, ಡೌಟು ಕ್ಲಿಯರ್ ಆಗುತ್ತೆ. ನಿಮ್ಮ ಮುಂದಿನ ಏನು ಡಿಸಿಷನ್ ತಗೊಳ್ಬೇಕು ನಿಮ್ಮ ಪ್ರೀತಿಯಲ್ಲಿ ಅನ್ನೋದು ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ನೋಡಿ, ಯಾರಾದರೂ ನಿಮ್ಮ ನಂಬರ್ ಬ್ಲಾಕ್ ಮಾಡಿದರೆ ಖಂಡಿತವಾಗಿಯೂ ಅವರು ಅನ್ಬ್ಲಾಕ್ ಮಾಡ್ತಾರೆ. ಕ್ಷಮೆ ಕೇಳಿದರೆ ಒಂದು ಕ್ಷಮೆ ಕೊಟ್ಬಿಡಿ ಅವರಿಗೆ. ಯಾರು ಕೂಡ ಬೇಕಂತ ತಪ್ಪು ಮಾಡಿರಲ್ಲ, ಪ್ರೀತಿ ಮಾಡಿದವರ ಮನಸ್ಸನ್ನು ಯಾರು ಕೂಡ ಬೇಕಂತ ನೋವು ಕೊಟ್ಟಿರಲ್ಲ. ಸಮಯ ಸಂದರ್ಭ ಆ ಥರ ಇರುತ್ತೆ.
ಕೆಲವೊಂದು ಸಲ ಅವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಬೇರೆ ಯಾವುದೇ ವಿಷಯ ಇರ್ಬೋದು. ಸೊ ಹಾಗಾಗಿ ಮತ್ತೆ ಇನ್ನೊಂದು ಕಡೆ ಎಲ್ಲೋ ಒಂದು ಕಡೆ ಅವರಿಗೆ ನೀವು ಇಷ್ಟ ಆಗದಂತಹ ಪ್ರಶ್ನೆಯನ್ನು ಕೇಳಬಹುದು ಪದೇ ಪದೇ. ಕೆಲವು ಯಾವ ಪ್ರಶ್ನೆಗೆ ಅವರಿಂದ ಉತ್ತರ ಬರಲ್ಲ, ಸಿಗಲ್ಲ, ಅದೇ ಪ್ರಶ್ನೆಯನ್ನು ನೀವು ಪದೇ ಪದೇ ಕೇಳ್ತಾ ಇರ್ತೀರಾ. ಆ ಪ್ರಶ್ನೆ ಯಾವುದಂತ ನಿಮಗೆ ಗೊತ್ತುಂಟು. ಆ ಪ್ರಶ್ನೆಯನ್ನು ಕೇಳಿದರೆ ಅವರಿಂದ ಉತ್ತರ ಸಿಗಲ್ಲ ಅಂತಲೂ ಗೊತ್ತುಂಟು. ಆದ್ರೂ ಅದನ್ನೇ ಕೇಳ್ತಾ ಇದ್ದರೆ ಎಲ್ಲ ಒಂದು ಕಡೆ ಅದು ಕೂಡ ನಿಮ್ಮ ಪ್ರೀತಿಯಲ್ಲಿ ಪ್ರೀತಿ ಕಡಿಮೆ ಆಗಲಿಕ್ಕೆ ಅಥವಾ ಸಪರೇಷನ್ ಆಗಲಿಕ್ಕೆ ಅದು ಕೂಡ ಒಂದು ಕಾರಣ ಆಗುತ್ತೆ. ಯಾವ ಟೈಮ್ನಲ್ಲಿ ಏನಾಗಬೇಕು ಅದೇ ಆಗಬೇಕು. ನೀವು ಇಲ್ಲಿ ಫೋರ್ಸ್ ಮಾಡಿದರೆ ಅದು ಚೇಂಜಸ್ ಆಗಲ್ಲ. ಅವರಿಗೂ ಸ್ವಲ್ಪ ಮೈಂಡ್ ಎಲ್ಲ ಚೇಂಜ್ ಆಗಬೇಕು, ಟೈಮ್ ತಗೊಳ್ತೆ. ಇಲ್ಲಿ ಯಾವುದಕ್ಕೂ ಕೂಡ ಫೋರ್ಸ್ ಮಾಡ್ಕೊಳ್ಬೇಡಿ. ಇದರಿಂದ ಅವರು ನಿಮ್ಮಿಂದ ದೂರ ಆಗುವಂತಹ ಸಾಧ್ಯತೆಗಳಿರುತ್ತೆ. ಇವಾಗ ಒಮ್ಮೆ ಬರ್ತಾರೆ, ಸಡನ್ನಾಗಿ ಅವರು ಮಾತನಾಡಿದರು, ಅನ್ಬ್ಲಾಕ್ ಮಾಡಿದರು, ಓಕೆ, ಒಳ್ಳೆಯ ವಿಷಯ. ಸಡನ್ನಾಗಿ ಕಮಿಟ್ಮೆಂಟ್ ಕೊಡಬೇಕು ಅಂದರೆ ಅದು ಅವರಿಂದ ಸಾಧ್ಯ ಇಲ್ಲ. ಸೊ ಇಲ್ಲಿ ನೀವು ವೆಯ್ಟ್ ಮಾಡಲೇಬೇಕಾಗುತ್ತೆ. ನೀವಿಬ್ಬರು ಮತ್ತೆ ರೀಕನೆಕ್ಟ್ ಆಗ್ತೀರಾ, ಮತ್ತೆ ನಿಮ್ಮ ಪ್ರೀತಿ ಮುಂದುವರಿಯುತ್ತಾ ಅಂದರೆ ಖಂಡಿತವಾಗಿಯೂ ಮತ್ತೆ ರೀಕನೆಕ್ಟ್ ಆಗುತ್ತೆ. ಒಂದು ಹೊಸ ಬದಲಾವಣೆ, ಹೊಸ ಚೇಂಜಸ್. ಹಿಂದಿನದ್ದೆಲ್ಲ ಮರೆತು ಬಿಡಿ, ಎಲ್ಲನೂ ಒಳ್ಳೆಯದಾಗುತ್ತೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಪ್ರೀತಿ ಇನ್ನಷ್ಟು ಸ್ಟ್ರಾಂಗ್ ಆಗುತ್ತೆ. ಮತ್ತು ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡಬೇಕು ಅಂತ ಇದ್ದಾರೆ, ಅದು ಮಾಡ್ತಾರೆ. ಮತ್ತು ನಿಮ್ಮವರು ಅನ್ಲಾಕ್ ಮಾಡಿ ಕಾಲ್ ಮಾಡಿದರೆ ಅಥವಾ ನೀವಾಗಿ ಅವ್ರ ಜೊತೆ ಮಾತನಾಡಿದರೆ ಜಾಸ್ತಿ ಒಮ್ಮೆಲೆ ಎಲ್ಲ ಕ್ವಶನ್ ಕೇಳಲಿಕ್ಕೆ ಹೋಗಬೇಡಿ. ಅವ್ರು ಏನು ಹೇಳ್ತಾರೆ ಸ್ವಲ್ಪ ಕೇಳಿಸ್ಕೊಳ್ಳಿಕ್ಕೂ ನಾವು ಕಲಿಬೇಕಾಗುತ್ತೆ ಪ್ರೀತಿಯಲ್ಲಿ. ಪ್ರೀತಿಯಲ್ಲಿ ಅಂತಲ್ಲ, ಲೈಫಲ್ಲಿ ನಾವು ಒಳ್ಳೆಯ ಉತ್ತಮ ಕೇಳುಗರಾಗಬೇಕು. ಆವಾಗ ನಾವು ಅತಿ ಬೇಗ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಬರೀ ನಾವು ಹೇಳ್ತಾ ಇರ್ತೇವೆ, ಆ ಕಡೆಯವರು ಕೇಳಿಸ್ಕೊಳ್ತಾರಾ ಇಲ್ವಾ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಾವು ಫಸ್ಟ್ ಅವರೇನು ಹೇಳ್ತಾರೆ ಅಂತ ಕೇಳಿಸ್ಕೊಳ್ಳೋದ್ರಿಂದ ಮತ್ತೆ ನಾವು ನಮಗೆ ಯಾವ ರೀತಿ ನಿರ್ಧಾರ ಬೇಕು, ಏನು ಮಾಡಬೇಕು ಅನ್ನೋದು ನಮಗೆ ತಿಳಿಯುತ್ತೆ. ಏನಾದರೂ ಡೌಟ್ ಇದ್ದರೆ ಯಾರದ್ದಾದರೂ ಹೆಲ್ಪ್ ತಗೊಳ್ಳಿ. ಸೊ ಖಂಡಿತವಾಗಿಯೂ ಅವ್ರ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದ್ರಿಂದ ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಹಾಗೆಯೇ ನಿಮ್ಮ ಒಳಗೆ ಇರುವಂತಹ ನಿಮ್ಮ ಪ್ರೇಮಿಯನ್ನು ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ಪ್ರೀತಿ ನಿಮಗೆ ಶಾಶ್ವತವಾಗಿ ಸಿಗುವಂತಾಗಲಿ. ಹಾಗೆಯೇ ನಿಮ್ಮ ಪ್ರೀತಿಯಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.